ದೇವೇಗೌಡರಿಗೆ, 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 ದೇವೇಗೌಡರಿಗೆ,
ದೇವೇಗೌಡರಿಗೆ, ದೇವೇಗೌಡರಿಗೆ.
ಜಾತ್ಯತೀತ ಜನತಾ ದಳಕ್ಕೆ, ದೇವೇಗೌಡರಿಗೆ, ದೇವೇಗೌಡರಿಗೆ. ಇಲ್ಲ, ಎಲ್ಲೋಯ್ತು ಗೊತ್ತಿಲ್ಲ.
ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಹಿಂದೆ.
ಮಣ್ಣಿನ ಮಗ ದೇವೇಗೌಡರಿಗೆ, ಮಣ್ಣಿನ ಮಗ ದೇವೇಗೌಡರಿಗೆ, ರೈತ ಬಂಧು ದೇವೇಗೌಡರಿಗೆ, ಕಾರ್ಮಿಕ ಬಂಧು ದೇವೇಗೌಡರಿಗೆ.
ಮೊಬೈಲ್ ಮೊಬೈಲ್ ಹಿಂದೆ.
ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣಂಗೆ, ಕುಮಾರಣ್ಣಂಗೆ.
ದೇವೇಗೌಡರು ಸಾಹೇಬರು ಏನು 91 ವಸಂತಗಳನ್ನ ಪೂರೈಸಿ 92ನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರು ಈ ಬಾರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಿಲ್ಲ ಅಂತ ಹೇಳಿದ್ರು ಸಹ ನಾವು ಬೆಂಗಳೂರು ಮಹಾನಗರದಿಂದ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರು, ಎಲ್ಲ ನಮ್ಮ ಮಹಿಳಾ ಪದಾಧಿಕಾರಿಗಳು, ಕಾರ್ಮಿಕ ವಿಭಾಗ, ಹೀಗೆ ಬೆಂಗಳೂರು ನಗರದಲ್ಲಿ ಎಷ್ಟು ವಿಭಾಗಗಳಿದೆ ಅಷ್ಟು ವಿಭಾಗಗಳು ಸಹ ಈ ಬಾರಿ ಪ್ರತಿಯೊಂದು ವಿಭಾಗದಿಂದನೂ ಸಹ ಒಂದೊಂದು ಕೇಕನ್ನು ತಗೊಂಬಂದು ಬೆಳಗ್ಗೆಯಿಂದ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀವಿ. ಆ ಹುಟ್ಟುಹಬ್ಬವನ್ನು ಆಚರಣೆ ಯಾವ ರೀತಿ ಮಾಡಿದ್ದೀವಿ ಅಂತಂದರೆ, ಬೆಳಿಗ್ಗೆ ಅನಾಥಾಶ್ರಮಕ್ಕೆ ಹೋಗಿ ಮತ್ತು ಆಸ್ಪತ್ರೆಗೆ ಹೋಗಿ ಅಲ್ಲಿ ಹಣ್ಣು ವಿತರಣೆ ಮಾಡೋದ್ರ ಮುಖಾಂತರ ಬಡ ರೋಗಿಗಳಿಗೆ ಮತ್ತು ಅನಾಥಾಶ್ರಮದ ಮಕ್ಕಳಿಗೆ ಹಣ್ಣು ಮತ್ತು ಬಟ್ಟೆ ಕೊಡೋದ್ರ ಮುಖಾಂತರ ಇವತ್ತು ದೇವೇಗೌಡರು ಸಾಹೇಬ್ರನ್ನ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಮಾಡಿದ್ದೀವಿ.
ಹುಟ್ಟೋವಾಗಲೇ ದೇವ್ರು ಬರೆದಿರ್ತಾನೆ, ಮುಂದಕ್ಕೆ ಹಿಂಗೆ ಆಗ್ತೀಯಾ, ಹಿಂಗೆ ನಿನ್ನ ಜೀವನ ಇರುತ್ತೆ ಅಂತ. ಅದು ದೇವರು ದೇವೇಗೌಡಜಿಗೆ ಮೊದಲೇ ಬರ್ದು ಕಳಿಸಿದ್ದಾನೆ. ಈ ದೇಶದ ಪ್ರಧಾನಿ ಆಗಬೇಕು, ಈ ಕನ್ನಡ ಮಣ್ಣಿನ ಹೆಮ್ಮಿನ ಮಗ, ಈ ಮಣ್ಣಿನ ಮಗ. ಇದಕ್ಕಿಂತ ಮುಂಚೆ 1947ರಿಂದ ಇಲ್ಲಿಯವರೆಗೂ ಕರ್ನಾಟಕದಿಂದ ಒಬ್ಬ ಕನ್ನಡಿಗ ಯಾರೂ ಪ್ರಧಾನಿ ಆಗಿಲ್ಲ. ಇನ್ನು ಮುಂದೆ ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ಗೌರವ, ಆ ಭಾಗ್ಯ ನಮ್ಮನ್ನು ಸನ್ಮಾನ್ಯ ದೇವೇಗೌಡಜಿ ತಂದವರೆ. ಇವತ್ತು 92 ವರ್ಷಕ್ಕೂ ಅವ್ರ ರಾಜಕೀಯ ಜೀವನದಲ್ಲಿ ಸುಮಾರು ಜನಕ್ಕೆ ಅವ್ರು ಮಾಡಿರೋ ಕೆಲಸಗಳು ಅಪಾರವಾಗಿದೆ. ಒಂದು ಎರಡಲ್ಲ, ಒಂದು ಲಿಸ್ಟ್ ಮಾಡಿದೆ ಹೆಚ್ಚು ಕಡಿಮೆ ಒಂದು 500ಕ್ಕಿಂತ ಜಾಸ್ತಿ ಇದ್ದಾವೆ, 1000ಕ್ಕಿಂತ ಜಾಸ್ತಿ ಇದ್ದಾವೆ. ಇಂಥ ಒಂದು ವ್ಯಕ್ತಿ ಈ ದೇಶದಲ್ಲಿ, ಈ ನಾಡಲ್ಲಿ ಹುಟ್ಟಿರೋದು ನಮ್ಗೆ ಹೆಮ್ಮೆ. ಈ ಪಕ್ಷದಲ್ಲಿ ಇರೋದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ನಾವು ಕಾರ್ಯಕರ್ತರು ಇವತ್ತು 92ನೇ ಹುಟ್ಟಿದಬ್ಬ ಏನು ಆಚರಿಸಿದ್ದೀವೋ ಇದು ನಮಗೆ ತುಂಬ ಭಾಗ್ಯ ಅಂದ್ಕೊಳ್ತೀವಿ. ಮತ್ತು ದೇವ್ರ ಹತ್ರ ಒಂದು ಪ್ರಾರ್ಥನೆ ಏನಂದರೆ, ಅವರು 100 ವರ್ಷ ಆರೋಗ್ಯವಾಗಿ ನಮಗೆ ಆಶೀರ್ವಾದ ಮಾಡ್ತಾನೆ ಇರಬೇಕು. ವಿಪಕ್ಷದವರು ಕುತಂತ್ರ ಮಾಡಿ, ದ್ವೇಷದ ರಾಜಕೀಯ ಮಾಡಿ, ನಮ್ಮ ದೇವೇಗೌಡರು ಮನೆತನದ ಮೇಲೆ ಅದು ಏನು ಅಪವಾದ ಹೊರಿಸಿ ರೇವಣ್ಣವ್ರಿಗೆ ಎಲ್ಲ ಫೇಕು ಕೇಸ್ ಮಾಡಿ ಅರೆಸ್ಟ್ ಮಾಡಿಸಿದ್ರು. ಅದಕ್ಕೋಸ್ಕರ ಇವತ್ತು ಹಾಲಿನ ಅಭಿಷೇಕ ಮಾಡಿ ಆ ಕಲಂಕ ಎಲ್ಲ ತೊಳೀಲಿ ದೇವ್ರಂತ ಇವತ್ತು ಈ ಕೆಲಸ ಮಾಡಿದ್ದೀವಿ.
ಮಣ್ಣಿನ ಮಗನಾದ ಎಚ್.ಡಿ. ದೇವೇಗೌಡರಿಗೆ 92ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು 100 ಕಾಲ ಸುಖವಾಗಿರ್ತೀವಿ ಅಂತ ನಾನು ಕೇಳ್ಕೊತೀನಿ.
ಗೌಡ ಅಪ್ಪಾಜಿ ಅವರಿಗೆ 92ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಇನ್ನು ಮುಂದೆ ಇದೇ ಥರ ನಮಗೆ ಸ್ಫೂರ್ತಿ ನೀಡಬೇಕು ಕಾರ್ಯಕರ್ತರಿಗೆ ಅಂತ ನಾನು ಕೇಳ್ಕೊಳ್ತೇನೆ. ಜೆಡಿಎಸ್ ಅವರಿಗೆ ಜೆಡಿಎಸ್ ಕಾರ್ಯಕರ್ತರಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.